We will wind the country. No, that's what I am telling. First you have to check the checklist, not checking the set all. So we are not, we cannot go behind all the parents.
I am standing here only.
You are standing here, that's it.
Again check now. What is the
Get back. Get the book and get come back.
Let me finish that, then I will take later.
Sir bill ಕೊಡಿ ನಿಮ್ಮದು.
ಹಾಂ ಸರ್,
ಯಾವ ಬಿಲ್ ಹಾಕ್ತಾ ಇದ್ದೀರಾ ತಾವು ಎಲ್ಲರಿಗೂ?
ಚೆಕ್ ಲಿಸ್ಟ್ ಬೇಕಾ?
ಚೆಕ್ ಲಿಸ್ಟ್ ಅಲ್ಲ, ಬಿಲ್ ಯಾವ್ದು ಹಾಕಿ ಕೊಡ್ತಾ ಇದ್ದೀರಾ? ಬಿಲ್ ಬುಕ್ಸ್ ಎಲ್ಲ ಮಾರ್ತಾ ಇದ್ದೀರಾ, ಬೈಂಡಿಂಗ್ ಮಾರಬಾರ್ದಂತಿದೆ. ಆ ಬೈಂಡಿಂಗ್ ಯಾರು ಮಾರಕ್ಕೆ ಹೇಳಿರೋದು ತಮಗೆ? ಆ ಬೈಂಡಿಂಗ್ ಮಾರಬೇಕು ಕಂಪಲ್ಸರಿ ಯಾರು ಹೇಳಿದ್ದಾರೆ? ಕ್ರಿಶ್ಚಿಯನ್ಸ್ ಬೈಂಡಿಂಗ್ ಏನು ಕ್ಯಾಸ್ಟಿಸಮ್ ಮಾಡ್ತಾ ಇದ್ದೀರಾ ಸ್ಕೂಲ್ಗಳಲ್ಲಿ? ಸ್ಕೂಲಲ್ಲಿ ಆ ಥರ ಕ್ಯಾಸ್ಟಿಸಮ್ ಮಾಡೋದಕ್ಕೆ ಯಾರು ನಿಮ್ಗೆ ಅನುಮತಿ ಕೊಟ್ಟವ್ರು? ಯಾರು ಸರ್ ಮಾಡೋರು? ಯಾರು ತಾವೆಲ್ಲ ಮಾಡಿರೋದು ಏನಕ್ಕಿದು? ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ. ಕ್ರೈಸ್ಟ್ ಸ್ಕೂಲ್ ನೋಡಿ, ಈ ಥರ ಸ್ಕೂಲ್, ಕ್ರೈಸ್ಟ್ ಸ್ಕೂಲಲ್ಲಿ ಈ ಥರ ಹಾಕ್ಬಿಟ್ಟು ಅವ್ರ ಫೋಟೋ ಹಾಕಿ ಮಾರಬಾರ್ದು ಅಂತ ನಾನು ಮೊನ್ನೆನೇ BO ಮತ್ತು ಈ DHO ಇಂದ ನಾನು ಮಾಡಿಸಿದ್ದೀನಿ. DH ಅಲ್ಲ, ಸರಿ,
BHO
DDP DDP ಇಂದ ಮಾಡಿಸಿದ್ದೀರಿ.
DDPI
ಆಗಲೂ ಕೂಡ ಇವ್ರು ಮಾರಾಟ ಇಲ್ಲೆಲ್ಲೋ ಒಂದು ಜಾಗದಲ್ಲಿ GST ಇಲ್ಲದೆ ಬಿಲ್ ಮಾರಾಟ ಮಾಡಿಕೊಂಡು ಕ್ರೈಸ್ಟ್ ಬುಕ್ಕುಗಳನ್ನ ಮತ್ತು ನೋಟ್ ಬುಕ್ಸು ಮತ್ತು ಈ ಎರಡು ಬುಕ್ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇದು ಹಗಲ್ ದರೋಡೆ ಅಲ್ಲದೆ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದೀರಾ ಸ್ವಾಮಿ ತಾವೆಲ್ಲ. ಇವರೆಲ್ಲ ಹಗಲ್ ದರೋಡೆ ಮಾಡ್ತಾ ಇದ್ದಾರೆ. ನೀವು ಯಾವ ತರ ದುಡ್ಡು ತಗೊಂಡಿದ್ರೆ ಬಿಲ್ ಹೆಂಗ್ ಮಾಡಿದ್ರೆ ಹೇಳಿ ಸರ್.
ಸ್ಕೂಲ್ ಕಡೆಯಿಂದ ಮಾಡ್ತಾ ಇರೋದು ನೀವು? ಸ್ಕೂಲ್ ಪರ್ಮಿಷನ್ ಕೊಟ್ಟಿದ್ದೀರಾ? ಯಾವ ಡಿಪಾರ್ಟ್ಮೆಂಟ್ ಯಾವುದು ಕೊಡಿ, ನಿಮ್ ಬಿಲ್ ಕೊಡಿ. ಬಿಲ್ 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 ಕೊಡಿ, ಬಿಲ್ ಕೊಡಿ.
ಯಾವ ಸ್ಕೂಲ್ ಪರ್ಮಿಷನ್ ಕೊಟ್ಟಿದೆ ಕೇಳಿ ಹರೀಶ್.
ಅಲ್ಲ ಅಲ್ಲ, ಅದೇ ಅದೇ ಒಂದು ನಿಮಿಷ.
ಹರೀಶ್ ಯಾವ ಬಿಲ್ ಹರೀಶ್ ಯಾವ ಸ್ಕೂಲ್ ಪರ್ಮಿಷನ್ ಕೊಟ್ಟಿದೆ?
ಹಾಂ, ಯಾವ ಸ್ಕೂಲು?
ಸ್ಕೂಲ್ ಹೆಸರು ಹೇಳಿ ಮೇಡಮ್. ಹಾ,
ಹಾಂ ಹಾಂ,
ಕ್ರೈಸ್ಟ್ CMI.
ಸ್ಕೂಲಾ ಅಲ್ಲೇ ಇದೆ ಅಲ್ಲಿ.
ಕ್ರೈಸ್ಟ್ CMI school. ಇದು ಬಿಲ್ ಯಾವುದು? GST number. ಪಬ್ಲಿಕ್ಗೆ GST bill issue ಮಾಡ್ತಾ ಇದ್ದೀರಾ?
ಅದಲ್ಲ, ಅದು ಮಾಡ್ತಾ ಇಲ್ಲ. ಇದೇ ಮಾಡ್ತಾ ಇರೋದು ನೋಡಿ. ನೋಡಿ ವೀಕ್ಷಕರೇ, ಇದೇ ಮಾಡಿರೋದು.
ಹಾಂ,
ಅದು ಹೋಗೋಣ, GSTಗೆ ಹೋಗೋಣ. GST case ತೊಗೊಂಡು ಹೋಗ್ತೀನಿ ಇದನ್ನ. ಇವ್ರು ನಿಮಗೆ GST ಇಲ್ಲದೆ ಮಾರೋದಕ್ಕೆ ಯಾರು ಸರ್ ಪರ್ಮಿಷನ್ ಕೊಟ್ಟವ್ರು, ಅನುಮತಿ ಕೊಟ್ಟವ್ರು ಯಾರು ಸರ್?
ಅಲ್ಲ ಅಲ್ಲ ಮಹೇಶಣ್ಣ, ಇಲ್ಲೊಂದು ಪ್ರಶ್ನೆ.
Sir, GST number ಇದೆ ಸರ್ ಅಲ್ಲಿ. GST number
ಅಲ್ಲ, GST number ಇದ್ರೆ ಸಾಲದು, ಇಲ್ಲಿ GST amount ಹಾಕ್ಬೇಕಾಗುತ್ತಲ್ಲ ನೀವು ಬುಕ್ಸ್ಗೆ?
ಯಾವ್ದ್ರದ್ದು ಸರ್? ಬುಕ್ಸಿಗೆ GST ಇಲ್ಲಲ್ಲ.
ಯಾರು ಹೇಳಿದ್ದು?
I am telling sir, text books sir, school ಡೆನಿನ್ ಅಂತ ಸರ್.
ಯಾರು ಹೇಳಿದ್ದು GST bill ಇಲ್ಲ ಅಂತ? ಏನ್ ನಿಮ್ಮ ಹೆಸರೇನು? ಹಾ, ಡೆನಿನ್. ಅಲ್ಲ, ಈಗ ಕ್ರೈಸ್ಟ್ ಸ್ಕೂಲ್ ಬುಕ್ಸ್ನ ನಿಮ್ಗೆ ಮಾರೋದಕ್ಕೆ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ? ಎನಿ ಲೆಟ್ರೇಟ್ಸ್ ಕೊಟ್ಟಿದ್ದಾರೆ permission?
From school, from school.
ಅಲ್ಲ, ಪರ್ಮಿಷನ್ ಕೊಟ್ಟಿರೋದು ಕಾಪಿ ಇದೆಯಾ?
ಇಲ್ಲ sir, by word, only by word, only by word.
ಆ Copy ಇಲ್ಲ ಅಂದ್ರೆ ಹೆಂಗ್ ಮಾಡ್ತಾ ಇದ್ದೀರಾ ನೀವು ಕ್ರೈಸ್ಟ್ ಸ್ಕೂಲ್ ಬುಕ್ಸ್ನ?
ಮಾರೋದಕ್ಕೆ ನಿಮ್ಗೆ ಅನುಮತಿ ಕೊಟ್ಟವ್ರು ಯಾರಪ್ಪ?
ಅನುಮತಿ ಯಾರು ಕೊಟ್ಟಿದ್ದಾರೆ?
ಫಾರ್ ರೂಲ್ ಏನು ಹೇಳುತ್ತೆ? ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ರೂಲ್ ಇದೆ. ರೂಲಲ್ಲಿ ಏನು ಹೇಳುತ್ತೆ? ಬುಕ್ಸ್ ಎಲ್ಲ ಏನು ಹೇಳುತ್ತಪ್ಪ?
ಏನಂತ ಸರ್? ಅಲ್ಲ, ನೀವೇ ಹೇಳಿ.
ನೀವು ಮಾರಾಟ ಮಾಡ್ತಾರೆ, ನಿಮ್ಗೆ ಗೊತ್ತಿರ್ಬೇಕಣ್ಣ.
ಅಲ್ಲ, ನೀವು ಅಲ್ಲ, ನಿಮಗೆ
ನನಗೆ ಗೊತ್ತಿಲ್ಲ ಸರ್, ನನಗೆ
ಹಾ,
ಈಗ ಅನುಮತಿ ಕೊಟ್ಟಿದ್ದಾರಾ ಇಲ್ವಾ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಗೊತ್ತಿಲ್ದಿರೋ ಮಾರಾಟ ಹೆಂಗ್ ಮಾರಕ್ ಬಂದಿದ್ದೀರಾ?
I am just staff here sir.
ಅಲ್ಲಿ ನೀವು ಹೆಂಗ್ ಮಾರಾಟ? ಯಾರು ಸ್ಟಾಪು?
ನಾನು ಸ್ಟಾಫು, ನಾನು
ಯಾವ ಸ್ಟಾಪು? ಯಾವ ಸ್ಟಾಪು ಸ್ವಾಮಿ? ಯಾವ school staff?
book vendor staff, Donald Enterprises.
ಆ ಬುಕ್ ವೆಂಡರ್ ಯಾವ ಬುಕ್ ವೆಂಡರ್? ಮತ್ತೆ ಈ ಊರಿಗೆ ಹೆಂಗೆ ಕ್ರೈಸ್ತವ್ರು ಹೆಂಗೆ ಈ ಥರ ರಿಲೇಷನ್ ಈಗ ಏನು ಇದು ಕ್ರೈಸ್ಟ್ ಇದೆಯಲ್ಲ, ಕ್ರೈಸ್ಟ್ ಇದೆಲ್ಲ ಇಟ್ಟು ನೋಟ್ ಬುಕ್ ಬೈಂಡಿಂಗ್ ಹಾಕ್ಬೇಕು ಅಂತೆಲ್ಲ ಕಾನೂನಲ್ಲಿ ಇದೆಯಾ?
ಕಾನೂನಲ್ಲಿ ಕ್ಯಾಸ್ಟಿಸಮ್ ಅಲ್ಲಿ ಇದೆಯಾ?
ಅಲ್ಲಲ್ಲ, ಇಲ್ಲ ಸರ್, ಅಲ್ಲ ಇವಾಗ ಇಲ್ಲ, ಇವಾಗ ನೀವು ನಿಮ್ಮ ಬಿಲ್ ತೋರಿಸಲ್ಲ, ತೋರಿಸಿ ಒಂದು ನಿಮಿಷ ಬಿಡಿ.
ಮತ್ತೆ ಇದು ಯಾಕೆ ಇದನ್ನ ಮಾರಾಟ ಈ ಲಾಸ್ಟ್ ಟೈಮ್ ಹೇಳಿ ಹೇಳಿ ಸರ್, ನಾನು ಆಮೇಲೆ ತೋರಿಸ್ತೀನಿ ಸರ್,
ಅಲ್ಲ, ಆ ಬಿಲ್, ಅಲ್ಲ, ಆ ಬಿಲ್ ತೋರಿಸಿ ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಬಿಲ್ ಆಮೇಲೆ ಕೊಡ್ತೀವಿ.
ನೀವು ಹೇಳಿ ಸರ್, ತೋರಿಸ್ತೀನಿ.
ಅದು ಎಲ್ಲಿ ಕೊಡ್ಬೇಕು ಅನ್ನೋದು ಕೊಡ್ತೀವಿ ಅಲ್ಲಿ.
ಅಲ್ಲಲ್ಲ, ಕೊಟ್ಟು ಅಲ್ಲಲ್ಲ, ಇವಾಗ ಆಲ್ರೆಡಿ ಇಸ್ಕೊಂಡಿದ್ದಾರಲ್ಲ.
ನೋಡಿ ಸರ್, ಇಲ್ಲೇ ಇದೆ, ನೀವು ಅಲ್ಲಿ ಬೇಡ, ನಾನು ನಿಮ್ಮ ಬಿಲ್ ಇಲ್ಲೇ ತೋರಿಸ್ತೀನಿ. ಎಲ್ಲರಿಗೂ ನೋಟ್ ಬುಕ್ ಹಾಕಿದ್ದೀರಲ್ಲ, ಹೆಂಗ್ ಹಾಕಿದ್ದೀರಾ? ಯಾಕೆ ಇಲ್ಲಿ ತೋರಿಸಿ ನೀವು ಒಂದು ನಿಮಿಷ ಇರಿ, ಇದು ಪಬ್ಲಿಕ್ಗೆ ಇರೋದು ಇರಿ ಸ್ವಾಮಿ.
ಏನ್ ಹಾಕಿದ? ಇಲ್ಲ, ನಿಮ್ದು ಏನು?
ನೋಡಿ, ಇದು ಹಾಕಿದ್ದೀರಲ್ಲ ಎಲ್ಲರಿಗೂ ನೋಡಿ, ಏನ್ ಹಾಕಿರ, ಏನಿದೆ, ಯಾವ್ಯಾವ ಏನೇನು ತಗೊಂಡಿದ್ದಾರೆ?
ಎಲ್ಲಿ GST amount ಎಲ್ಲಿ?
4000, 4900 ಚಿಲ್ಲರೆ ಇದೆ.
ಅಷ್ಟು ಮಾತ್ರ ಲೆಕ್ಕ ಕೊಡ್ತಾರಾ
ಅದ ಹೆಂಗ್ GST ಹಾಕ್ತಾರೆ? ಹಿಂಗೆ
ಅಲ್ಲ, ಇದು ತೋರಿಸಿ,
ವಿಜಯಣ್ಣ?
ಹೆಂಗ್ ಹಾಕ್ತಾರೆ ಇದು?
ನಿಮ್ದು ಬಿಲ್ ತೋರಿಸಿ ನಿಮ್ದು.
ಇದು ಹೆಂಗ್ ಹಾಕ್ ಇದು ಅದೇ ನಂದು ನೋಡಿ ಇಲ್ಲೇ ಇದೆ, ನನ್ನ ಇಲ್ಲಿದೆ, ತೋರಿಸ್ತೀನಿ ರೀ, ಬಿಡಿ ನಾನು ತೋರಿಸ್ತೀನಿ ರೀ, ಬಿಡ್ರಿ ನಾನು ತೋರಿಸ್ತೀನಿ.
ಹಾ, ಎಲ್ಲಿ ಎಲ್ಲಿದೆ ಎಲ್ಲಿದೆ ಎಲ್ಲಿದೆ? ಹಾ
ಯಾಕ್ರಿ 4600, 4900, 6800.
ಸರ ಸ್ಕೂಲ್
ಹಾ
ಸ್ವಾಮಿ ಒಂದು ನಿಮಿಷ ಇರ್ರಿ, ಯಾಕ್ರಿ ಹತ್ರ ಬರ್ತೀರಿ? ಇರ್ರಿ, ಏನ್ರಿ ನೀವು ಕೇಳೋದಿಲ್ಲ, ಇಲ್ಲಿ ಕೇಳ್ತಾರೆ, ನಾ ಪಬ್ಲಿಕ್ ಕೇಳ್ತಾ ಇದ್ದೀರಿ.
ಹಾ, ಕೇಳಿ
అంటే వేరే వాళ్ళు, వేరే కంపెనీ వాళ్ళు వేరే వాళ్ళకి ఇచ్చినారు. పర్మిషన్ లెటర్ లేదు బుక్ల మీద. బుక్కులు మారోದಕ್ಕೆ ಪರ್ಮಿಷನ್ ಲೆಟರ್ ಇಲ್ಲ ಇಲ್ಲ.
ಹರೀಶ್ ಹರೀಶ್ ಒಂದೆರಡು ಫೋಟೋ ತಗೋ, ಇದು ಫೋಟೋ ತಗೋ.
GST ಬಿಲ್ಲೆ. ఉంది. ಒಂದು ಇದೆ.
ವಿಜಿ GST ಅಂತ ಹಾಕ್ಬಿಟ್ಟು ಸುಮ್ಮನೆ ಅದ್ರ ಕೆಳಗಡೆ ಏನೇನು ಬುಕ್ಸ್ ತೊಗೊಂಡಿದ್ರೆ ಅದಕ್ಕೆ ಎಷ್ಟು GST, ಬುಕ್ಸ್ಗೆ ಎಷ್ಟು, ನೋಟ್ ಬುಕ್ಸ್ಗೆ ಎಷ್ಟು ಸಪ್ರೇಟ್ ಮಾಡಬೇಕಾಗಿತ್ತು. ಇವರು 4000, 4770, 8160 ರೂಪಾಯಿ ಹಿಂಗೆ ಹಾಕೊಂಡು ಹೋಗಿದ್ದಾರೆ. ಒಬ್ಬೊಬ್ಬರಿಗೆ ಹೆಸರುಗಳು ಸರಿಯಾಗಿ ಹೆಸರುಗಳು ಹಾಕ್ಬಿಟ್ಟು ಫಸ್ಟ್ ಸ್ಟ್ಯಾಂಡರ್ಡು LKG ಅಂತ ಬಿಟ್ಟು LKGಗೆ 4000 ರೂಪಾಯಿ ಬುಕ್ಸ್ ಅಂತ ಹಾಕಿದ್ದಾರೆ. ಅರ್ಥ ಆಯ್ತಾ? ಸೆಕೆಂಡು LKG ಅವ್ರಿಗೆ 4000 ಅಂತ ಹಾಕಿದ್ದಾರೆ. ಒಬ್ಬೊಬ್ಬ ಫಸ್ಟ್ ಸ್ಟ್ಯಾಂಡರ್ಡ್ಗೆ 4700 ರೂಪಾಯಿ ಹಾಕಿದ್ದಾರೆ. ಅರ್ಥ ಆಯ್ತಾ? ಸಿಕ್ಸ್ ಸ್ಟ್ಯಾಂಡರ್ಡ್ಗೆ 8100 ಇಷ್ಟೆಲ್ಲ ಹಾಕಿದ್ದಾರೆ. ಫಸ್ಟ್ ಸ್ಟ್ಯಾಂಡರ್ಡ್ ತಿರ್ಗಾ ಹಿಂಗೆ ಹಾಕೊಂಡು ಹೋಗಿದ್ದಾರೆ ಅಷ್ಟೇ. ವಿಜಿ ತಗೋಬೋ ಫೋಟೋಸು, ಇದನ್ನ ತಗೊಂಡು ಹೋಗಿದ್ದಾರೆ. ಬಿಟ್ಟರೆ ಏನೂ ಮಾಡಿಲ್ಲ. ನಾವು ಲಾಸ್ಟ್ ಟೈಮ್ GST ಕೊಟ್ರಲ್ಲ, ಇದ್ರಲ್ಲಿ GST number ಇವಾಗ ನೋಡಿ ಲೈವಲ್ಲಿ ನೋಡ್ತಾ ಇದ್ರೆ ನನ್ನ ಫೇಸ್ಬುಕ್ ಲೈವಲ್ಲಿ ಹೋಗ್ತಾ ಇದ್ದೆ ನೋಡು. ಪ್ರಿಂಟೆಡ್ ಅದನ್ನ ತಗೊಂಡ್ಲೇಬೇಕು ಅಂತ ನನಗೆ ಮಾತ್ರ ಇಲ್ಲ, ಇನ್ನೆಲ್ಲರಿಗೂ ತೆಗೆಸ್ಕೊಂಡಿದ್ದಾರೆ.
ಸರ್. ನೀವು ಈಸ್ಕೊಂಡೇ ಇಲ್ಲಲ್ಲ, ಯಾಕೆ ಸುಮ್ಮನೆ ಸುಳ್ಳು ಹೇಳ್ತಾ ಇರೋದು?
ಅರ್ಥ ಆಯ್ತಾ? ಇವಾಗ ಎಷ್ಟು ಜನಕ್ಕೆ ಹೋಗಿದೆ ಎಲ್ಲಾರ್ದು ನನಗೆ ಇರಿಯಪ್ಪ, ಕಲೆಕ್ಟ್ ಮಾಡಿದ್ದೀನಿ ಅಣ್ಣ, ಕಾರಲ್ಲಿದೆ ಅಣ್ಣ, ಕಾರಲ್ಲಿ ಕಲೆಕ್ಟ್ ಮಾಡಿರೋದು ಕಾರಲ್ಲಿದೆ.
ಇಲ್ಲ ಇಲ್ಲ ಸರ್, ಯಾಕೆ ಇಲ್ಲ, ಯಾಕೆ ಇವಾಗ ಸುಳ್ಳು ಯಾಕೆ ಹೇಳ್ತಾರೆ? ನಿಮ್ದು ಬಿಲ್ಲು ನಾನೇ ನೋಡಿದ್ದೀನಿ.
ಒಂದು ನಿಮಿಷ, ನಂದು ಬಿಡಣ್ಣ, ನಂದು ಬಿಡು, ನಾನು ತಗೋ ಅಲ್ಲ ಪ್ರೂವ್ ಮಾಡೋಣ, ನೀನು ಸ್ವಲ್ಪ ಇರು ಇರು, ನಾನು ಸ್ವಲ್ಪ ಸ್ವಲ್ಪ ಹೊತ್ತಿರು.
ಯಾರ ಹತ್ರನೂ ಕಂಪಲ್ಸರಿ ಹೇಳಿಲ್ಲ, ಯಾರಿಗೂ ಕಂಪಲ್ಸರಿ ಹೇಳಿಲ್ಲ. ಪ್ರೂವ್ ಯಾರಿಗೆ ಪ್ರೂವ್ ಮಾಡ್ತೀರಾ? ಹಾ, ಮಾಡಿ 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 ಮಾಡಿ.
ನೀವು ಮಾರಾಟ ಮಾಡಂಗೆ ಇಲ್ಲ, ಅದು ಯಾಕೆ ಪ್ರೂವ್ ಯಾಕೆ ಮಾಡ್ಬೇಕು? ಯಾಕ್ರಿ ಮಾಡ್ಬೇಕು ಸ್ವಾಮಿ? ಯಾಕೆ ಮಾಡ್ಬೇಕು? ಹೆಂಗ್ರಿ ಮಾರಾಟ ಮಾಡ್ತೀರಾ? ಇದನ್ನ ಕ್ರೈಸ್ತ ಹೆಂಗ್ ಹಾಕಿ ಮಾಡಿ ಮಾರಾಟ ಮಾಡ್ತೀರಾ ನೀವು? ಹೆಂಗ್ ಮಾರಾಟ ಮಾಡ್ತೀರಾ ಹೇಳ್ರಿ? ಅಲ್ಲಿಗೆ ಸ್ಕೂಲ್ಗಳು ಕ್ಯಾಶಿಸಮ್ ಬಂದಿದ್ಯಾ? ಸ್ಕೂಲ್ಗಳು ಕ್ಯಾಶಿಸಮ್ ತಂದಿದ್ದೀರಾ? ನೀವೇನ್ ಮಾತಾಡ್ತಾ ಇದ್ದೀರಿ ಈಗ? ಮಾತಾಡೋದು ಮಾತು ಸರಿಯಾಗಿರ್ಲಿ. ಕ್ಯಾಸ್ಟಿಸಮ್ ಮಾಡಕ್ ಬರೋದಿಲ್ಲ ಸ್ಕೂಲು. ನೀವ್ ಹೆಂಗ್ ಕ್ರಿಸ್ಟಿಸಮ್ ಹಾಕೊಂಡ್ ಮಾಡ?
ಅಲ್ಲ ಅಲ್ಲ, ಒಂದ್ ನಿಮಿಷ
ಕಸ್ಟಮರ್ಸ್ ವೇಟಿಂಗ್ ಇದ್ದಾರೆ.
ಇರಣ್ಣ ಇರಣ್ಣ, ಪರವಾಗಿಲ್ಲ.
ವೆಯ್ಟ್ ಮಾಡಿ, ಪರವಾಗಿಲ್ಲ.
ನೀವು ಕ್ಯಾಶ್ ಇದ ಮಾಡೋ ಸಾಲದ್ರೆ ಇನ್ನೆಲ್ಲ ಮಾತಾಡ್ತೀರ. ಸಾಕು ಬಿಡಪ್ಪ.
ಯಾಕೆ ನೀವು ಸುಮ್ಮನೆ ಟ್ವಿಸ್ಟ್ ಮಾಡ್ತೀರಾ ಇದು
ಈಗ ಇನ್ನೊಂದು ಎರಡು ಲಾಸ್ಟ್ ಹಾಕ, ಇದು ಹಾಕೋಣ ಸಾಕು, ಇದು ಹಾಕೋಣ ಸಾಕ,
ಹಾ, ಇದೆ ಇದೆ ಇದೆ, GST number ಇದೆ.
ಏನಂತಲ್ಲ.
ಅದು ನೋಡ್ಕೊಂಡು ಬಿಡು. ಇಂದ ತಗೊಳ್ಳಿ.
GST number ಇದ್ರೂ ಇವರು ವಿತೌಟ್
okay, ಅಲ್ಲಲ್ಲ, ಅದು ಕೊಡಿ, ಅದು ನಿಮ್ದಲ್ಲ.
ನೀವು ನಂದ ನಿಮ್ದು ನೀವು ಹೆಂಗ್ ಮಾರಾಟ ಮಾಡಿದ್ರೆ ನನಗೆ ಸಾಕ್ಷಿ ತಗೊಂಡಿರೋದು ನಂಗೆ ವಿಡಿಯೋ ಇದೆ.
ಇದು
ಆ ವಿಡಿಯೋ ಅಲ್ಲ, ಅದು ಕೊಡಿ, ವಾಪಸ್ ಕೊಡಿ.
ವಿಡಿಯೋದಲ್ಲಿ ಅಣ್ಣ ನಾನು ಕೊಡಕ್ಕಾಗೋದಿಲ್ಲ.
ವಿಡಿಯೋ ಇದೆಯಲ್ಲ, ವಾಪಸ್ ಕೊಡಿ ಗುರು.
ಯಾಕೆ ಹೆಂಗ್ ನೀವು ಮಾರಾಟ ಮಾಡಿದ್ದೀರಾ, ಹೆಂಗ್ ಮಾರಾಟ ಮಾಡಿದ್ದೀರಾ?
ನೀವು ಅದು
ಇದನ್ನೇ ಮಾರಾಟ ಮಾಡಕ್ ನಿಮ್ಗೆ ಯಾರು ಅನುಮತಿ ಕೊಟ್ಟವರು? ಇದು ಕ್ಯಾಸ್ಟಿಸಮ್ ಬಂತು. ಹೆಂಗ್ ನೀವು ಸ್ಕೂಲಲ್ಲಿ ಕ್ಯಾಸ್ಟಿಸಮ್ ತಂದಿದ್ದೀರಾ?
ಸರ್, ಯಾರು ಹೇಳಿರೋದಕ್ಕೆ ನೀವೇ ಇವಾಗ ಕ್ಯಾಸ್ಟ್ ಸರ್?
ಸ್ವಾಮಿ? ಇದು ಓದು ಸ್ವಾಮಿ, ಇದೇನಿದೆ
ಇಲ್ಲ ಇಲ್ಲ, ನೀವೇ ಕೇಳಿ ನೋಡಿ, ಯಾರಿಗಾದ್ರೂ ಕ್ಯಾಸ್ಟಿಸಮ್ ಬಗ್ಗೆ ಏನಾದ್ರೂ ಇಶ್ಯೂ ಇದೆಯಾ ಸರ್?
ಅಲ್ಲ?
ಅಲ್ಲ, ನಿಮ್ಗೆ
ನಿಮ್ಗೆ
ಹೌದು ಸ್ವಾಮಿ.
ಮೊದಲನೇದಾಗಿ ಒಂದು ತಿಳ್ಕೊಳ್ಳಿ.
ಯಾರಿಗಾದ್ರೂ ಇಲ್ಲ, ನೀವು ಇಲ್ಲಿ ಇಲ್ಲಿ ಕೇಳಿ.
ಅಲ್ಲ, ಮೊದಲನೇದಾಗಿ ನಿಮ್ಗೆ ಬುಕ್ ಮಾರಾಟ ಮಾಡಿರೋರ್ಗೆ ಪರ್ಮಿಷನ್ ಕೊಟ್ಟಿದ್ದಾರಾ?
ಅಣ್ಣ
ನಾವು ಕೇಳ್ತಾ ಇರೋದು ಉತ್ತರ ಕೊಡಿ. ಪರ್ಮಿಷನ್ ಕೊಟ್ಟಿದ್ದೀರಾ?
ಯಾರ್ದು ಸ್ಕೂಲಿಂದ ಕೊಟ್ಟಿದ್ದಾರೆ?
ಸ್ಕೂಲಿಂದ ಕೊಟ್ಟಿದ್ದಾರಾ ಪರ್ಮಿಷನ್?
ಅನುಮತಿ
ಲೆಟರ್ ತೋರಿಸಿ, ಲೆಟ್ರ್ ಅಲ್ಲ ತರಿಸಿ ಲೆಟ್ರು.
ನನ್ನ ಹತ್ರ ಇಲ್ಲ ಸರ್ ಇವಾಗ.
ತಗಲಾಕ್ಬೇಕಲ್ಲಣ್ಣ, ಗೋಡೆಯಲ್ಲಿ ಹಾಕ್ಬೇಕಲ್ಲ.
ಬೇಕಂದ್ರೆ ಪ್ರಿನ್ಸಿಪಲ್ ಹತ್ರ ಹೋಗಿ ಮಾತಾಡಿ,
ಅಲ್ಲ, ಇಲ್ಲಿ ಸೇಲ್ ಮಾಡ್ಬೇಕಾದ್ರೆ
ಯಾಕೆ ಪ್ರಿನ್ಸಿಪಲ್ ಹತ್ರ ನಾನ್ಯಾಕೆ ಹೋಗ್ಬೇಕು?
School principal.
As per GST rules ನೀವೇನೇ ಸೇಲ್ ಮಾಡ್ಬೇಕಾದ್ರೂ ಇಲ್ಲಿ ಲೆಟರ್ ಇರಬೇಕು.
ಹ್ಮ್
ಅಲ್ಲಿ ಗೋಡೆ ಮೇಲೆ ಇರ್ಬೇಕು.
GST number ಎಲ್ಲಿದೆ ಅದು ಗೊತ್ತಿಲ್ಲ ಅಂದ್ರೆ
ಅದು ನನಗೆ ಗೊತ್ತಿಲ್ಲ ಅಷ್ಟೇ. ಅದೇ I am staff, I'm telling you, no.
ಗೊತ್ತಿಲ್ಲ ಅಂದ್ರೆ ಯಾಕೆ ಮಾತಾಡ್ತೀರಾ? Stop ಅಲ್ಲಣ್ಣ, ಅಲ್ಲಿ ಗೋಡೆಯಲ್ಲಿ ಇಲ್ಲಿ ಎಲ್ಲಿ ಎಂಟ್ರೆನ್ಸ್ ಇದೆ ಅಲ್ಲಿ ಹಾಕ್ಬೇಕಣ್ಣ. ಇಲ್ಲೇನಿದೆ ನೋಡೋಣ, ತೋರಿಸ್ತಾ ಇದೀನಿ. ಎಲ್ಲೂ ಇಲ್ಲ, ಗೋಡೆ ಮೇಲೆ ಇರ್ಬೇಕಣ್ಣ. ಈ ಮಾರಾಟ ಇದೆಯಲ್ಲ, ನಿಮ್ ಪ್ರಿನ್ಸಿಪಾಲ್ ಹೇಳ್ಬಿಟ್ಟ ಅಂದ್ರೆ ರೋಡಲ್ಲಿ ಮಾರಕ್ ಆಗಲ್ಲಣ್ಣ, ರೋಡಲ್ಲಿ ಮಾರಕ್ ಆಗೋದಿಲ್ಲ.
ಎಲ್ಲಿ ನೀವು ಮಾರಾಟ ಮಾಡ್ತೀರೋ ಅಲ್ಲಿ GST number board ಇರಬೇಕು.
ಲಾಸ್ಟ್ ಟೈಮ್ ರೋಡಲ್ಲಿ ಮಾರಿದ್ದೀರಾ, ನೀನ್ ನೆಗ್ಬೇಡಣ್ಣ.
ಇಲ್ಲಿ ಒಂದ್ ಲೆಟರ್ ಅದೇ ಆಯ್ತಲ್ವಾ
ರೋಡ್ ಟೈಮಲ್ಲಿ ಲಾಸ್ಟ್ ಟೈಮ್ ಮಾಡಿರೋದು ಬೇಕಾ ಕೇಳ್ರಲ್ಲಿ. ಸ್ಕೂಲ್ ಆಚೆ ಮಾರಾಟ ಆಗಿದೆ, ಅರ್ಥ ಆಯ್ತಾ? ನಿಂಗೆ ಗೊತ್ತಿಲ್ದಿದ್ದ ತಿಳ್ಕೊ. ರೋಡಲ್ಲಿ ಮಾರಾಟ ಲಾಸ್ಟ್ ಇಯರ್ ಆಗಿದೆ, ಈ ಇಯರ್ ಇಲ್ಲಿಗೆ ಬಂದಿದ್ದೀರಾ, ಅರ್ಥ ಆಯ್ತಾ? ಅರ್ಥ ಆಗಿದ್ರೆ ಬಿಡು.
ಸರ್? ನಮಸ್ತೆ
ಮತ್ತೆ
ನಾನು ಮತ್ತೆ ಅಂತ ಇದು ಹೆಂಗೆ ನೀವು ಇದು ಮಾಡ್ತಾ ಇದ್ದೀರಾ?
ಸರ್. ಈಗ ಇದು ಬುಕ್ಸ್ಗೆ ಪರ್ಮಿಷನ್
ಇದು ಹೆಂಗೆ ನೀವು ನಾನು ಇನ್ನ ಕೇಳ್ತಾ ಇದ್ದೀನಣ್ಣ,
ಸರ್, ಇದರಲ್ಲಿ ಏನಂತ ಇದ್ರೆ
ಕ್ರೈಸ್ತ ಸ್ಕೂಲ್ ಪರ್ಮಿಷನ್ ಬಂದು ಗೇಟ್ ಅಲ್ಲಿ ಮಾಡ್ತಾ ಇದ್ದಾರೆ.
ಇದೇನಿದೆ ಓದೋಣ, ನೀನೇ ಓದೋಣ. ಏನಿದೆ ಫಾದರ್ ಏನಣ್ಣ?
Founder of CMI congregation.
ಹೌದು, ಏನಕ್ಕೆ ಇದಕ್ಕೆ ಹಾಕ್ಬೇಕು? ಕ್ರಿಸ್ಟಿಯನ್ಸ್ ಏನ್ ಬರ್ಬೇಕು? ಕ್ರಿಶ್ಚಿಯನ್ ಹೆಂಗ್ ಬಂದ್ ಬರ್ಬೇಕು?
ನೀವು ಇಸ್ಕೊಂಡಿದ್ದೀರಾ?
ಕಗ್ಗಲಿಪುರ ಗೇಟ್
ನನಗೆ ಯಾಕೆ ಇಸ್ಕೊಬೇಕು? ನಾನೇನು ಹುಚ್ಚನ ಅಲ್ಲ.
ಮತ್ತೆ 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 ಯಾಕೆ ಸರ್ ನೀವೇ ಇಲ್ಲಿ
ನೀನು ಎಲ್ಲರಿಗೂ ಮಾರಾಟ ಆಗಿದೆ,
ನಾವು ಲೈವ್ ಹೋಗಿದೀವಿ ಸರ್.
ಕ್ಯಾಸ್ಟಿಸಮ್ ತರ್ತಾ ಇರೋದು ನೀವು.
ಎಲ್ಲರಿಗೂ. ಯಾರು ಯಾರು
ವಿವೋ
ಅಯ್ಯಯ್ಯೋ,
ತಿರ್ಗಾ ಮಾಮೂಲಿ ಆಗಿದೆ ಸರ್ ಇವ್ರದ್ದು. ತಿರ್ಗಾ DHB last time ಇದಾಗಿದ್ದು. ಇವ್ರಿಗೆ ಸೀರಿಯಸ್ ನೋಟಿಸ್ ಕೊಟ್ರೆ ಕೊಡಿ. ಈಗ ಈ ಸ್ಕೂಲ್ ಹೆಸರು ಹಾಕಿ ಬರ್ನಿಂಗ್ ಅಲ್ಲಿ ಫಾದರ್ ಫೋಟೋ ಹಾಕಿ ಕೊಡೋದು ಎಷ್ಟು ಚೆನ್ನಾಗಿದೆ.
it's not father sir, what are you saying
ವಿಡಿಯೋದಲ್ಲಿ ಬರ್ತಾ ಇದೆ ನೋಡಿ. ಆಮೇಲೆ ಇವರು ಬುಕ್ಸು ಮಾರಾಟ
ಇದೇನ್ ಸರ್ ಇದು?
sir? ಏನಂತ ಬರ್ತಿದೆ ಸರ್ ಅಲ್ಲಿ?
ಅಲ್ಲ ಅಲ್ಲ, ಇದೇನಿದೆ ಹೇಳಿ?
ಕಂಪಲ್ಸರಿ, ನನಗೆ ಬಿಟ್ಟು ಎಲ್ಲರಿಗೂ ಮಾರಾಟ ಇದೆ.
Founder of CMI congregation.
Founder ಅಲ್ಲ ಇಲ್ಲಿ, ಅಲ್ಲ ಅಲ್ಲ, correct Swami.
What is it written down? What is it? Okay sir,
ಏನ್
ಕ್ರೈಸ್ಟ್ CMA ಸ್ಕೂಲ್ದು ನೀವು ಫೋಟೋ ಹಾಕಿ
ಮಂಡೇ ನೋಟಿಸ್ ಅಲ್ಲ ಸರ್, ಈಗ ಅಂಗಡಿಗೆ ಯಾವುದೇ GST ಇಲ್ಲ, ಯಾವುದೂ ಇಲ್ಲ, ಬುಕ್ಸ್ ಮಾರಾಟ ಆಗ್ತಾ ಇದೆ.
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ ಮಾರೋದಕ್ಕೆ?
ಸ್ಕೂಲಿಂದ ಹೇಳಿದ್ದಾರೆ ನಾನು ಮಾರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ಇದಕ್ಕೆ ಬೈಂಡಿಂಗ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ?
ಎಲ್ಲ ನೋಟ್ ಬುಕ್ಸ್ ಎಲ್ಲ ತರ ಮಾಡಿದ್ದಾರೆ.
ಸ್ಕೂಲ್ ಅವ್ರು ಕೊಟ್ಟಿದ್ದಾರಾ? ಎಲ್ಲಿ ಕೊಡಿ, ಎಲ್ಲ ಕಾಪಿ ಕೊಡಿ, ಕಾಪಿ ತರಿಸಿ.
ನನ್ನ ಹತ್ರ ಇಲ್ಲ ಸರ್ ಇವಾಗ. ನಾನು ಹೇಳ್ತೇನೆ, ಬರ್ಲಿ ಬರ್ಲಿ ಸರ್, ಅದಲ್ಲ ನಾನು ಹೇಳ್ತೇನೆ.
ಇಲ್ಲ ಈಗ ಆಫೀಸರ್ಸ್ ಬರ್ತಾ ಇದ್ದಾರೆ, ಕರ್ಸ್ತೀವಿ ಕರ್ಸ್ತೀವಿ.
ಹಾ, ಏನ್ ಸರ್?
ನಾನು ಗೊತ್ತಿದೆ ಬಾಕಿ ಎಲ್ಲ.
ಸರ್, ಎಲ್ಲ ಬೇಕಾದರೂ ಬುಕ್ಸ್ ತೊಗೊಬೋದು ಅಂತ ಗೌರ್ಮೆಂಟ್ ರೂಲ್ ಇದೆ ಸರ್, ಅಲ್ವಾ ಸರ್? ಇವರು ಬೆಳಗ್ಗೆಯಿಂದ ನನಗೆಲ್ಲ ತಂದು ಏನು ಬೈಂಡಿಂಗ್ಸ್ ಎಲ್ಲ ತೊಗೊಂಡ್ಲೇಬೇಕಂತ ಎಲ್ಲರೂ ಕೊಟ್ಟಿದ್ದಾರೆ. ನನಗೆ ಕೊಡಲ್ಲ ಅವರು. ಯಾಕೆ ಕೊಡೋದಿಲ್ಲ ಅಂದರೆ ನಾನೆಲ್ಲ ಅಡೋ ಒಂದು ನಿಮಿಷ ಇರ್ರಿ
ನಿಮಗೆಲ್ಲ ಯಾರು ಬೇಡ ಅಂತ ಹೇಳಿದ್ರೆ ಅವ್ರಿಗೆ ಯಾರು
ನೀವ್ಯಾಕ್ರಿ ಮಾತಾಡ್ತೀರಾ?
ಪುಣ್ಯಾತ್ಮ, ಮಾತಾಡ್ತಾ ಇದ್ದೀನಿ.
ಸೆಂಟ್ರಲ್ಲಿ ಇರ್ರಿ.
ಈಗ ಎಲ್ಲರಿಗೂ ಬಲವಂತ ಮಾಡಿ ಕೊಟ್ಟು ಕಳ್ಸಿದ್ದಾರೆ.
ಅಲ್ಲ ಇರ್ರಿ,
ನನಗೆ ಕೊಡ್ಲಿಲ್ಲ, ನನಗೂ ಕೊಡೋಕೆ ಬಂದಿದ್ದಾರೆ, ನಾ ಬೇಡ ಅಂತ ಹೇಳಿದ್ದಾರೆ.
ಬರುತ್ತಿರ್ರಿ, ಅದು ವಿಡಿಯೋ ಆಗಿದೆ ಇರ್ರಿ. ನೀವು ಕಂಪಲ್ಸರಿ ಮಾಡಿರೋದು ವಿಡಿಯೋ ಆಗಿದೆ ಇರ್ರಿ, ಆಗಿದೆ ಇರ್ರಿ.
ಈಗ ಯಾವುದೇ ಒಂದು ನಿಮಿಷ ಸರ್, ಒಂದು ನಿಮಿಷ ಅವ್ರು ಬಿಡಿ ಮಾತಾ. ಈಗ ನಾನು ಹೇಳ್ತಾ ಇರೋ ಸರ್, ಇವ್ರಿಗೆ ಕಂಪಲ್ಸರಿ ಮಾರಾಟ ಮಾಡಬೇಕು ಅಂತ ಇದರಲ್ಲಿಲ್ಲ, ನಿಮ್ಮ ಇದರಲ್ಲಿಲ್ಲ ಅಲ್ವಾ? ಇವರು ಒಂದು ಅಂಗಡಿ ಇಟ್ಕೊಂಡು ಅವ್ರದೇ ಸ್ಕೂಲ್ ಹೆಸರು ಹಾಕಿ ಮಾರಾಟ ಮಾಡೋದು ಎಷ್ಟು ಮಾತ್ರ ಸರಿ? ತಪ್ಪಿದೆ. ಲಾಸ್ಟ್ ಟೈಮ್ ನಾನು ಹಿಡ್ಕೊಟ್ಟಿದ್ದೀನಿ ಇದೇ ಥರ ಆಗಿ ನಾನು DDP ಹತ್ರ ಹೋಗಿ ಎಲ್ಲ ಮಾಡಿಸ್ಕೊಂಬಂದಿದ್ದೀನಿ. ತಿರ್ಗಾನೂ ಇದೇ ಆಗ್ತಾ ಇದೆ ಅಂದರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಈಗ DDP ಅವ್ರು ನೀವಿಬ್ಬರು ಸರ್ ಆಕ್ಷನ್ ತಗೊಂಡು ಅವ್ರನ್ನ ಈ ಕೂಡಲೇ ಏನು ಕಾನೂನಲ್ಲಿ ಏನು ಬರುತ್ತೋ ಸ್ಕೂಲ್ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂದರೆ ನಾವು ನಿಮ್ಮ ಕಚೇರಿಗೆ ಬಂದು ನಾನು ಬೀಗ ಹಾಕ್ತೀನಿ ಸರ್. ನಾನು ಲೈವಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಕಚೇರಿಗೆ ಬಂದು ನಾನು ಬೀಗ ಹಾಕ್ತೀನಿ ಇಮ್ಮಿಡಿಯೇಟ್. ನಾನೀಗ DDPಗೆ ಮಾತಾಡ್ತೀನಿ, ನೀವೇನು ಮಾಡ್ತೀರಿ ಈ ಕೂಡಲೇ ಮಾಡಿ. ನಾನು DDPಗೂ ಹೇಳ್ತೀನಿ ಮಾತು. ನಾನು ಈ ಕದಮ್ ಆಗಿಲ್ಲ ಅಂದರೆ ಇದನ್ನ ಕಂಪಲ್ಸರಿ ನಾನು ಆಕ್ಷನ್ ತಗೊಬೇಕಾಗುತ್ತೆ ಸರ್. ಮಾಡ್ತೀರಾ ಸರ್? ಮಾಡ್ತೀರಾ. ಬಟ್ ಅಲ್ಲಿಗೂ ಇವ್ರು ಭಯ ಇಲ್ವೇ? ನೋಡಿ ಇಲ್ಲಿ ನೋಟಿಸ್ ಬೋರ್ಡು ನೀಟಾಗಿ LKGಗೆ UKGಗೆ ಯಾವ ಥರ ಬೇಕೋ ಅವ್ರ ರೇಟ್ಗಳು ಫಿಕ್ಸ್ ಮಾಡಿಕೊಂಡು ಅವ್ರು ಹಾಕೋದಕ್ಕೆ ಹೆಂಗೆ ಬರುತ್ತೆ ಮಾಡಿ ಸರ್. ನಾನು DDPಗೆ ಒಂದು ಮಾತಾಡ್ತೀನಿ. Okay okay, thank you. DDP DDPಗೆ ಮಾಡ್ಕೊಡು. ಹಳೆ BSNL number ಕೊಡಿ.
ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. जिस नंबर से आप संपर्क करना चाहते हैं वह अभी स्विच ऑफ है। कृपया कुछ समय पश्चात प्रयास करें। The number you are calling.
Switch off ಇದೆ ಸರ್. ನೀವು ಮಾತಾಡ್ತೀಯ ಲಾಸ್ಟು, ನಾನು ಮಾತಾಡ್ಬಿಡ್ಲ?
ಮಾತಾಡಿ ಮಾತಾಡಿ, ವಿಜಿ ಬರ್ತಾ ಇದಾರಂತೆ.
ಇಂದ ಮಾತಾಡ್ಬೇಡ ನೀವು, ಇದು ಮುಗಿಸ ನಿಮ್ಮ ಬಿಡಿ. ವೀಕ್ಷಕರೇ, ಈಗ ಏನು ಕ್ರೈಸ್ಟ್ CM ಇದು ಎರಡನೇ ಬಾರಿ ನಿಮ್ಗೆ ಗೊತ್ತಿದೆ. ಫಸ್ಟ್ ಟೈಮಲ್ಲಿ ಸ್ಕೂಲಲ್ಲಿ ಏನಾಯಿತು, ಆಮೇಲೆ ಆಚೆ ಎತ್ಕೊಂಡ್ಬಂದು ಮಾರಾಟ ಆಯಿತು. ಈಗ ಮೂರನೇ ಸತಿ ಇಲ್ಲಿ ಗೋಪಸಂದ್ರ ಗೇಟು ವಕೀಲ್ ಏನು ಲೇಔಟ್ ಇದೆ, ಅದ್ರ ಆಪೋಸಿಟಲ್ಲಿ ಒಂದು ಅಂಗಡಿ ಮಾಡಿಕೊಂಡು ಹಗರಣಗಳಿಗೆ ಇಳಿದಿದ್ದಾರೆ. ಈ ಏನು ಕ್ರೈಸ್ಟ್ CMI school ಇದೆ, ಇದಕ್ಕೆ ಲಾಸ್ಟ್ ಟೈಮೇ ಹೇಳಿದಿರಿ, ಆವಾಗಲೂ DDP ಅವರು ಇದಕ್ಕೆ ನೋಟಿಸ್ ಕೊಟ್ಟು ಇಮ್ಮಿಡಿಯೇಟ್ ಆಗಿ ನಿಲ್ಲಿಸಿದ್ರು. ಆಗಲೂ ತಿರ್ಗಾ ಶುರು ಮಾಡ್ಕೊಂಡು ಇದನ್ನ ತಿರ್ಗಾ ಅವರು ಹಳೆ ಚಾಲಿಯನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈಗಿದ DDPI ನಿಲ್ತೋಲಿಲ್ಲ, ಕಮಿಷನರ್ ಅವ್ರಿಗೂ ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಕಡಿವಾಣ ಹಾಕದೆ ಈ ಸ್ಕೂಲ್ಗೆ ಪರ್ಮಿಷನ್ ರದ್ದುಪಡಿಸ್ಬೋದು, ಯಾಕೆ ರದ್ದುಪಡಿಸ್ತಾ ಇಲ್ಲ ಅಂತ ಇವ್ರ ಮುಂದೆ ನಾನು ಏನು ಹೋರಾಟಕ್ಕೆ ಹೋಗ್ಬೇಕು, ನಾವು ಹೋರಾಟಕ್ಕೆ ಹೋಗೇ ಹೋಗ್ತೀನಿ. ನನ್ನ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇದು ಹಗರಣ, ದೊಡ್ಡ ಒಂದು ಹಗರಣ ಮಾಡ್ಕೊಂಡು ಸ್ಕೂಲ್ಗಳು ಬುಕ್ಸು ಏನಿದೇನಿದೆ ಲೂಟಿ ಹೊಡೆಯೋದಕ್ಕೆ ಈ ತರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಖಂಡಿಸ್ತಾ ಇದ್ದೀನಿ. ಈ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಸ್ಕೂಲ್ ಮೇಲೆ ಏನ್ ಕ್ರಮ ಜರುಗಿಸ್ಬೇಕು ಜರುಗಿಸಿಲ್ಲ ಅಂದ್ರೆ ನಿಮ್ಮ ಶಿಕ್ಷಣ ಇಲಾಖೆ ನಿಮ್ಮ ವೈಫಲ್ಯನೇ ಇದೆಲ್ಲ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ಈ ಅಧಿಕಾರಿಗಳ ಬೇಜವಾಬ್ದಾರಿಯೇ ಇದಕ್ಕೆ ಹೊಣೆ ಅಂತ ಹೇಳ್ತಾ ಈ ಅಧಿಕಾರಿಗಳಿಗೆ ನಮ್ಮ ಧಿಕ್ಕಾರ ಒಂದಿರ್ಲಿ. ಈ ಕೂಡಲೇ ಅಧಿಕಾರಿಗಳು ಬಂದು ಇದ್ರ ಮೇಲೆ ಏನಿದೆಯೋ ಕಾನೂನು ಕ್ರಮ, ಇನ್ನೇನು ಹೆಚ್ಚು ತಗೊಳೋದು ಬೇಡ, ಕಾನೂನು ಕ್ರಮ ಏನಿದೆಯೋ ಸ್ಕೂಲನ್ನು ರದ್ದು ಮಾಡ್ಬೋದು, ರದ್ದು ಮಾಡಿ ನಿಲ್ಲಿಸಿ ಅಂತ ಹೇಳ್ತಾ ಈ ಮಾತು ನಿಲ್ಲಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇಂಥ ಸುಳಿಗೆಗಳು ಇದೊಂದೇ ಸ್ಕೂಲ್ ಅಂತಲ್ಲ, ಎಲ್ಲಾ ಸ್ಕೂಲ್ಗಳಲ್ಲೂ ಈ ಸುಳಿಗೆ ಆಗ್ತಾ ಇದೆ. ಇದನ್ನ ಕಡಿವಾಣ ಹಾಕ್ಲೇಬೇಕು. ಯಾರು ಕಡಿವಾಣ ಹಾಕ್ಬೇಕು? ಅವತ್ತು ಹೇಳಿದ್ರು ಶಿಕ್ಷಣ ಮಂತ್ರಿ ಹೇಳ್ತಾ ಇದ್ರು, ಇದೊಂದು ಹಗರಣ ಆಗಿದೆ, ಇದಕ್ಕೆ ಕಡಿವಾಣ ಹಾಕ್ತೀನಿ ಅಂತ. ಎಲ್ಲಿ ಏನು ಬಂಗಾರಪ್ಪನವ್ರು ಎಲ್ಲಾಗಿದೆ? ಕುಮಾರ್ ಬಂಗಾರಪ್ಪನವರೇ ನೋಡಿ, ಇದು ಹಗರಣ ಹಗಲು ದರೋಡೆಗಳು ನಡೀತಾನೆ ಇದೆ.
ಮಧು ಬಂಗಾರಪ್ಪ.
ಮಧು ಬಂಗಾರಪ್ಪ, ಸಾರಿ, ಕುಮಾರ್ ಬಂಗಾರಪ್ಪ, ಮಧು ಬಂಗಾರಪ್ಪನವರೇ ನೋಡಿ, ಇದು ಹಗರಣ. ಏನು ನೀವು ಅಧಿಕಾರಿಗಳ ಬಗ್ಗೆ ಹೇಳ್ತಾ ಇದ್ರೆ ಅವತ್ತು ಪುಂಖಾನ್ ಪುಂಖವಾಗಿ ಹೇಳ್ತಾ ಇದ್ರೆ, ನೋಡಿ ಈ ಸ್ಕೂಲ್ಗಳು ಇದೆಯಲ್ಲ, ಈ ಸ್ಕೂಲ್ಗಳು ನಿಮ್ ಕೈಯಲ್ಲಿ ಒಂದಿಷ್ಟಿಟ್ಟು ಕಂಟ್ರೋಲ್ ಮಾಡಕ್ ಆಗೋದಿಲ್ಲ ಅಂತ ನಾನು ರಾಜಾರೋಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಈ ಕೂಡಲೇ ಇದನ್ನ ಎಚ್ಚೆತ್ಕೊಂಡು DDP ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಕಮಿಷನರ್ ಅವರೇ, ನಿಮ್ಮ ಸೀಟ್ಗೆ ನಿಮಗೆ ಬೆಲೆ ಇಲ್ಲ, ಅರ್ಥ ಆಯ್ತಾ? ನಿಮ್ಮ ಬೆಲೆಗೆ ಇವರು ಯಾವುದೇ ನಿಮ್ಮ ಸುತ್ತೋಲೆಗಳಿಗೆ ಮತ್ತು ನಿಮ್ಮ ಯಾವ ಕಾನೂನುಗಳಿಗೆ ಕಟ್ಟಳೆಗೆ ಯಾವುದೇ ರೀತಿಯಲ್ಲಿ ಇಲ್ಲಿ ಮಾನ್ಯತೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನ ಈ ಕೂಡಲೇ ಎಚ್ಚೆತ್ಕೊಂಡು ಈ ಯಾವ್ಯಾವ ಸ್ಕೂಲ್ಗಳು ನಡೆಸ್ತಾ ಇದೆಯೋ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿಗಳು ಬೀಗ ಹಾಕ್ಬೇಕಾಗುತ್ತೆ. ಎಚ್ಚೆತ್ಕೊಳ್ಳಿ, ನಿಮ್ಮ ಕಚೇರಿಗಳನ್ನ ಬೀಗ ಹಾಕಿ ಸಾರ್ವಜನಿಕರಿಗೆ ತೋರಿಸ್ಕೊಡ್ಬೇಕಾಗುತ್ತೆ. ಈ ಕೂಡಲೇ ಇಂಥ ಹಗರಣ ಸ್ಕೂಲ್ಗಳನ್ನ ಕಡಿವಾಣ ಹಾಕಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.